ಮಾಡಿದ್ವಿ. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ಶಾಸಕರಿಗೆ ನಾವು ಆಹ್ವಾನ ಮಾಡಿ ಇವತ್ತು ಅವ್ರದೆಲ್ಲ ಒಪಿನಿಯನ್ ಅನ್ನು ನಾವು ತಗೊಂಡಿದ್ದೀವಿ. ನಮ್ಮ ಶಾಸಕರು ಬಹಳ ಉತ್ತಮವಾದಂಥ, ಇಲ್ಲಿ ನಾನು ಹೇಳ್ದಂಗೆ BJP, Congress, JDS ಅಂತ ನಾವು ಯಾವುದು ಮಾಡ್ಲಿಕ್ಕೆ ಹೋಗಿಲ್ಲ. ಎಲ್ಲರೂ ಕೂಡ ಅವರವರ ಸಲಹೆಗಳನ್ನ ಕೊಟ್ಟಿದ್ದಾರೆ. ಲಿಖಿತ ಮೂಲಕ ಕೂಡ ಏನೇನು ಕಾಮಗಾರಿಗಳು ಆಗಬೇಕು ಅಂತ ಕೂಡ ಒಂದು ಬಹಳ ಒಂದು ದೊಡ್ಡ ಪಟ್ಟಿನೇ ಕೊಟ್ಟಿದ್ದಾರೆ. ಆಕ್ಚುಲಿ ಆ ಪಟ್ಟಿ ನೋಡ್ಬಿಟ್ರೆ ಬಹುಶಃ ಇಲ್ಲಿ ಕ್ಯಾಬಿನೆಟ್ ಆಗದೆ ಡೌಟ್ ಆಗ್ಬಿಡುತ್ತೆ. ಆಮೇಲೆ ಇದು ಬರೀ ನಮ್ಮ ಜಿಲ್ಲೆದು, ಇನ್ನ ಬೇರೆ ಬೇರೆ ಜಿಲ್ಲೆದು ಬಂದ್ರೆ ಇನ್ನ ಅದು ಬಹಳ ದೊಡ್ಡದೇ. ಅಂದ್ರೆ ನಮ್ಮ ಭಾಗದ ಜನರ ನಿರೀಕ್ಷೆ ಅಷ್ಟಿದೆ, ಅದ್ರಲ್ಲಿ ತಪ್ಪೇನಿಲ್ಲ. ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದಿಂದ ಆಗ್ಬೇಕಾಗಿದೆ. ಖಂಡಿತವಾಗೂ ಆ ಒಂದು ಪ್ರಯತ್ನದಲ್ಲಿ ನಾವು ಯಶಸ್ಸು ಕೂಡ ಆಗ್ತೀವಿ ಅಂತ ನನ್ನ ಸಂಪೂರ್ಣವಾದಂಥ ನಂಬಿಕೆ ಇದೆ. ಇವತ್ತು ಎಲ್ಲ ಇಲಾಖೆಗೆ ಬಹಳ ಸ್ಟ್ರಿಕ್ಟ್ ಆಗಿ ನಾವು ಹೇಳಿದೇನಪ್ಪ ಅಂದ್ರೆ, ಸರ್ಕಾರ ಮಟ್ಟದಲ್ಲಿ ಯಾವ್ಯಾವ ಪ್ರಸ್ತಾವನೆಗಳು ಇದೆ ಅವೆಲ್ಲಾನು ಇಲಾಖೆವಾರು ಸಬ್ಮಿಟ್ ಆಗಬೇಕು. ನಮಗೆ ಯಾವ ಹಂತದಲ್ಲಿದೆ, ಅದೇನಾದ್ರೂ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ರ ಇದೆಯಾ, ಅಥವಾ ಕಾರ್ಪೊರೇಷನ್ MD ಹತ್ರ ಇದೆಯಾ, ಅಥವಾ FD ನಲ್ಲಿ ಸಿಕ್ಕಾಕೊಂಡಿದ್ಯಾ, ಆಮೇಲೆ ಮೈಕ್ರೋ ಪ್ರಾಜೆಕ್ಟ್ ಯಾವುದು, ಮ್ಯಾಕ್ರೋ ಪ್ರಾಜೆಕ್ಟ್ ಯಾವುದು. ಇವಾಗ ಉದಾಹರಣೆ ಯಾವುದೋ ಒಂದು ಇರಿಗೇಷನ್ ಯೋಜನೆ ಇರ್ತದೆ, ಅದು ಮ್ಯಾಕ್ರೋ ಪ್ರಾಜೆಕ್ಟ್, ಅದು ಇಮಿಡಿಯೇಟ್ ಆಗಿ ತರ್ಬೋದಾ ಇಲ್ಲ, ಅದನ್ನು ಕೂಡ ಪರಿಶೀಲನೆ ಮಾಡಬೇಕಾಗ್ತದೆ. ಸೊ ಅದರಿಂದ ಎಲ್ಲರೂ ಕೂಡ ಒಂದು ಮೈಕ್ರೋ ಮ್ಯಾಕ್ರೋ ಲೆವೆಲ್ ಅಲ್ಲಿ ಬೈಫರ್ಕೇಟ್ ಮಾಡಿ ಎಲ್ಲ ಪ್ರಸ್ತಾವನೆಗಳು ವಿತ್ ಡೀಟೇಲ್ ಅನ್ನ ನಾವು ಪಡಿಬೇಕು. ಅವರಿಗೆ ಒಂದು ಫಾರ್ಮ್ಯಾಟ್ ಅನ್ನ ನಾವು ಕೊಟ್ಟಿದ್ದೀವಿ. ಆ ಫಾರ್ಮ್ಯಾಟ್ ನಲ್ಲಿ ಅವರು ಇವತ್ತು ಸಾಯಂಕಾಲ ಅಷ್ಟರಲ್ಲಿ ಕೊಟ್ಟಿದ್ದಾರೆ. ಯಾಕೆ ಆಗಲೇ ಲಾಸ್ಟ್ 4-5 ಡೇಸ್ ಇಂದ ಕೆಲಸ ನಡೆದಿದೆ. ಅದನ್ನ ನಾಳೆ ಚೀಫ್ ಸೆಕ್ರೆಟರಿ ಮುಂದೆ ಕೂಡ ನಮ್ಮ DC ಮತ್ತು CEO ಅವರು ಪ್ರಸ್ತಾವನೆಗಳನ್ನ ಮಂಡಿಸ್ತಾರೆ. ಅದಾದ ನಂತರ ನಾನು ಮತ್ತೆ ನಮ್ಮ ಎಲ್ಲ ಶಾಸಕರು ಸೇರಿ ಮುಖ್ಯಮಂತ್ರಿಗಳ ಹತ್ರ ಇರ್ಬೋದು ಅಥವಾ ಸಂಬಂಧಪಟ್ಟಂತ ಮಂತ್ರಿಗಳ ಹತ್ರ ವೈಯಕ್ತಿಕವಾಗಿ ನಾವು ಮಾತನಾಡಿ ಯಾವ್ಯಾವ ಕ್ಯಾಬಿನೆಟ್ಗೆ ನಾವು ತರ್ಬೋದು ಅಂತ ಕೂಡ ಅದು ಪರಿಶೀಲನೆಯನ್ನು ನಾವು ಮಾಡ್ತೀವಿ. ಅದಕ್ಕೆ ನಾವು ಹೇಳ್ದಂಗೆ ಬಹಳಷ್ಟು ಬರೀ ಶಾಸಕರದಷ್ಟೇ ಅಲ್ಲ, ನಮ್ಮ ಅಧಿಕಾರಿಗಳದ್ದು ಕೂಡ ನಾವು ಒಪಿನಿಯನ್ ತಗೊಂಡಿದ್ದೀವಿ. ಮತ್ತೆ ಇದು ಸಚಿವ ಸಂಪುಟ ಆಗ್ತಾ ಇದೆ ಅಂದ್ಬಿಟ್ಟು ಈಗಾಗಲೇ ಸಾಕಷ್ಟು ಅಸೋಸಿಯೇಷನ್ಸ್ಗಳಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಸಂಘಟನೆಗಳಿರ್ಬೋದು, ಅವರು ಕೂಡ ಅವರವರ ಅಭಿಪ್ರಾಯಗಳು ಕೊಟ್ಟಿದ್ದಾರೆ. ಅವರು ಏನು ಕಾಮಗಾರಿಗಳಿರ್ಬೋದು ಅಥವಾ ಆಡಳಿತಾತ್ಮಕವಾಗಿ ಯಾವ ರೀತಿ ನಾವು ನಮ್ಮ ಬಲವರ್ಧನೆ ಮಾಡ್ಬೋದು, ಇಲ್ಲಿ ಚುರುಕು ಮಾಡ್ಬೋದು ಅಂತ ಕೂಡ ಸಲಹೆಗಳು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಗಣನೆಗೆ ನಾವು ತಗೊತೀವಿ. ಇನ್ನ ಒಂದು ವಾರ ಇರುತ್ತೆ. ಸೊ ಸಹಜವಾಗಿ ನಾಳೆ ನಾಡಿದ್ದು ಇನ್ನ ಜಾಸ್ತಿ ರೆಪ್ರೆಸೆಂಟೇಷನ್ಸ್ ಬರುತ್ತೆ. ರೆಪ್ರೆಸೆಂಟೇಷನ್ಸ್ ಬಂದಾಗೆಲ್ಲ ಅದು ಸಾರ್ವಜನಿಕರಿಂದ ಇರ್ಬೋದು ಅಥವಾ ಇಂಡಸ್ಟ್ರಿ ಬಾಡೀಸಿಂದ ಇರ್ಬೋದು ಅಥವಾ ಬೇರೆ ಸಂಘ ಸಂಸ್ಥೆಗಳಿಂದ ಇರಬೇಕು, ಯಾವುದೂ ನಿರ್ಲಕ್ಷ್ಯ ಮಾಡೋದಿಲ್ಲ. ಪ್ರತಿಯೊಂದು ಅವರ ಅಭಿಪ್ರಾಯ ಇರ್ಬೋದು ಅಥವಾ ಸಮಸ್ಯೆ ಇರ್ಬೋದು, ಸಲಹೆ ಇರ್ಬೋದು, ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ಬಿಟ್ಟು ಅದಕ್ಕೆ ನಾವು ಅವರಿಗೆ ವಾಪಸ್ ಉತ್ತರ ಕೊಡುವಂತ ಕೆಲಸ ಕೂಡ ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಆಗುತ್ತೆ ಅಂತ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದು ಪೆಂಡಿಂಗ್ ಪ್ರಪೋಸಲ್ಸ್ ಅನ್ನ ಹೊರತುಪಡಿಸಿ ಹೊಸ ಪ್ರಪೋಸಲ್ಸ್ ಕೂಡ ಬಹಳಷ್ಟು ನಮ್ಮ ಶಾಸಕರು ಇರ್ಬೋದು ಅಥವಾ ಸಾರ್ವಜನಿಕರು ಇರ್ಬೋದು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಪರಿಗಣಿಸ್ತೀವಿ. ಬಹಳ ಜನ ನಿರೀಕ್ಷೆ ಹೊಸ ನೀತಿಗಳು ಬರಬೇಕು ನಮ್ಮ ಭಾಗಕ್ಕೆ, ಅಂದರೆ ಇಂಡಸ್ಟ್ರಿಯಲ್ ಪಾಲಿಸಿ ಸಪರೇಟ್ ಇರ್ಬೋದು, ನವೋದ್ಯಮ ಪಾಲಿಸಿ ಇರ್ಬೋದು, ಅಥವಾ ಆಡಳಿತಾತ್ಮಕ ದೃಷ್ಟಿಯಿಂದ ಏನಾದರೂ ಹೊಸ ನೀತಿ ತರಬಹುದಾ ಅಂತ ಕೂಡ ಚರ್ಚೆಗೆ ಸಲಹೆ ನೀಡಿದ್ದಾರೆ. ಖಂಡಿತವಾಗೂ ಅದು ಈ ಪಾಲಿಸಿನ ಈ ಕ್ಯಾಬಿನೆಟ್ನಲ್ಲಿ ತರೋದು ಸ್ವಲ್ಪ ಕಷ್ಟ ಆದರೂ ಕೂಡ ಮುಂದಿನ ಬಜೆಟ್ನಲ್ಲಿ ಎಲ್ಲೆಲ್ಲಿ ಅಕಾಮಿಡೇಟ್ ಮಾಡ್ಬೋದು ಅದನ್ನು ಕೂಡ ನಾವು, ಅಂದರೆ ಫ್ರಮ್ ಅ ಪಾಲಿಸಿ ಪರ್ಸ್ಪೆಕ್ಟಿವ್ ಅದನ್ನು ಕೂಡ ಮಾಡಲಿಕ್ಕೆ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಆದ್ರಿಂದ ಸಭೆಯ 17ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಮುಂಜಾನೆ ಎಂದಿನಂತೆ ಪರೇಡನ್ನು ಇನಾಗ್ರೇಟ್ ಮಾಡಿ, ಸಾರಿ, ಧ್ವಜಾರೋಹಣ ಮಾಡಿಬಿಟ್ಟು ಪರೇಡನ್ನು ವೀಕ್ಷಣೆ ಮಾಡ್ತಾರೆ. ಅದಾದಮೇಲೆ ಕಲಾ ತಂಡಗಳು ಪ್ರದರ್ಶನ ಮಾಡ್ತಾರೆ. 1.5 ತಾಸು 2 ತಾಸಲ್ಲಿ ಆ ಕಾರ್ಯಕ್ರಮ ಮುಗಿಸಿ ಅದಾದಮೇಲೆ ಕ್ಯಾಬಿನೆಟ್ಟಿಗೆ ಎಲ್ಲ ನಮ್ಮ ಸಹೋದ್ಯೋಗಿಗಳ ಜೊತೆ ಕ್ಯಾಬಿನೆಟನ್ನು ನಡೆಸ್ತಾರೆ. ಮತ್ತೊಮ್ಮೆ ನಾನು ಮಾಧ್ಯಮ ಸ್ನೇಹಿತರಿಗೆ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ನಿರೀಕ್ಷೆ ನಮ್ಮ ಜನರದ್ದು ಬಹಳ ಇರ್ತದೆ. ಸಾವಿರಾರು ಸಲಹೆಗಳಾಗಲೇ ಬಂದಿದೆ. ಎಲ್ಲ ಪ್ರಸ್ತಾವನೆಗಳು ಕೂಡ ನಾವು ಕ್ಯಾಬಿನೆಟಿಗೆ ತರಲಿಕ್ಕೆ ಆಗೋದಿಲ್ಲ. ಆದರೆ ಒಂದು ಒಳ್ಳೇದೇನಾಗುತ್ತೆ ಅಂತ, ಒಂದು ಒಳ್ಳೇದೇನಾಗಿದೆ ಅಂದರೆ, ನಮ್ಮ ಇವತ್ತಿನ ಮೀಟಿಂಗ್ ಬಂದ ಮಾಡಿದ ಒಂದು ಇದು ನಾನು ಹೇಳ್ದಂಗೆ ಎರಡನೇ ಮೂರನೇ ಮೀಟಿಂಗ್ ಇದೆ, ಸ್ವಲ್ಪ ಕ್ಲಾರಿಟಿ ಬಂದಿದೆ ನಮಗೆ. ನನಗೂ ಕೂಡ ವೈಯಕ್ತಿಕವಾಗಿ ಸಾಕಷ್ಟು ಕ್ಲಾರಿಟಿ, ನಮ್ಮ ಜಿಲ್ಲೆಯ ಅಭಿವೃದ್ಧಿಯ ನೀಲಿ ನಕ್ಷೆ ಹೇಗಿರಬೇಕು, ಸಿಟಿದು ಹೇಗಿರಬೇಕು, ಮತ್ತೆ ತಾಲೂಕುಗಳದ್ದು ಹೇಗಿರಬೇಕು, ಪ್ರವಾಸೋದ್ಯಮದಲ್ಲಿ ನಿರೀಕ್ಷೆ ಏನಿದೆ, ನಮ್ಮ ಪಬ್ಲಿಕ್ನಲ್ಲಿ, ಕೈಗಾರಿಕೆನಲ್ಲಿ ಏನಿದೆ, ಮತ್ತೆ ಉದ್ಯೋಗ ಸೃಷ್ಟಿ ಮಾಡೋದ್ರಲ್ಲಿ ಏನಿದೆ, ಅದನ್ನು ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ. ಸೊ ಇವತ್ತೇನು ಸಲಹೆಗಳೆಲ್ಲ ಬರುತ್ತೆ ಇನ್ನ ಒಂದು 2-3 ದಿವಸದಲ್ಲಿ, ಅವೆಲ್ಲನೂ ಕೂಡ ನಾವು ಒಳಗೊಂಡು ಒಂದು ನೀಲಿ ನಕ್ಷೆ ಥರನೇ ನಾವು ಮಾಡಿ ಒಂದು.